ಇಂದು ಏಪ್ರಿಲ್ 21. ಈ ಟುಡೇ is ours ಈ ಪುಸ್ತಕದಲ್ಲಿರುವ ಬರಹ, ಅದರ ಇಂಗ್ಲೀಷ್ನಲ್ಲಿರುವ ಆ ಬರಹದ ಓದು, ನಂತರ ಕನ್ನಡದ ಭಾವಾರ್ಥ. ಶಿರೋನಾಮೆ The power of courtesy. The power of courtesy. ಆಹಾ. True courtesy springs out of a genuine love for one's fellows. ಅಹೋ. Courtesy isn't merely manners and etiquette. It isn't knowing which fork to use for the fish or who goes first down the aisle of a theatre. <laughs> It is something far deeper than that. Henry Clay Risner came pretty close to the truth when he said, "Courtesy is that quality of heart that overlooks broken gate and calls attention to the flowers in the yard beyond." Oh, ho. One who makes it a practice to be rude, to make a catty remarks, to give a self-righteous brush off to some poor soul who keeps lapsing into a sin despite genuine attempts unknown to us to do better, may do more harm than good. On the other hand, one sure way of doing far-reaching good is to show courtesy to all without exception. Under Baraha, a genuine courtesy is a creation like pictures, like music. Aha. The power of courtesy. ಅಬ್ಬಾ, ಏನು ಅರ್ಥ ಕನ್ನಡದಲ್ಲಿ ಕರ್ಟ್ಸಿ ಅಂದರೆ ಏನರ್ಥ? ಸೌಜನ್ಯ, ಸೌಜನ್ಯದ ಶಕ್ತಿ. ಸೌಜನ್ಯ ಅಂದ್ರೇನು? ಸೌಜನ್ಯ ಅಂದರೆ ಏನು? ಆಹಾ, ಸೌಜನ್ಯ ಇದು ಕನ್ನಡದ ಶಬ್ದ ಅಲ್ಲ.
ಸಂಸ್ಕೃತದಿಂದ ಕನ್ನಡ ಪ್ರೀತಿಯಿಂದ ಸ್ವೀಕರಿಸಿದ ಸಾವಿರಾರು ಶಬ್ದಗಳಲ್ಲಿ ಸೌಜನ್ಯವೂ ಒಂದು ನಾಮಪದ. ಅರ್ಥ ಏನು? ಒಳ್ಳೆಯತನ, ಸಜ್ಜನಿಕೆ, ಉದಾರತ್ವ, ಔದಾರ್ಯ, ವಿನಯ. ಇಷ್ಟೊಂದು ಅರ್ಥಗಳು ಈ ಸೌಜನ್ಯ ಶಬ್ದಕ್ಕೆ ಕನ್ನಡದಲ್ಲಿ ಇದಕ್ಕೂ ಮೀರಿ ಇನ್ನೂ ಸಿಗಬಹುದು. ತನ್ನ ಸಂಗಡಿಗರೊಡನೆ, ತನ್ನವರೊಡನೆ ನಿಜವಾದ ಪ್ರೀತಿಯನ್ನು ತೋರಿಸುವಂಥದ್ದು ಇದೇ ನಿಜವಾದ ಸೌಜನ್ಯ ಅಂತ ಬರ್ದಾರಿಲ್ಲ ಮಾರುಸವ್ರು. ಆಮೇಲೆ ಸೌಜನ್ಯ ಕೇವಲ ಒಂದು ಶಿಷ್ಟಾಚಾರ, ಒಂದು ಮರ್ಯಾದೆ ಅಂತ, ಒಂದು ಶಿಸ್ತು ಅಂಥೇಳಿ ಮಾಡುವಂಥ ರೂಢಿ ಅಲ್ಲ, ಮಾಡುವಂಥ ರೂಢಿ ಅಲ್ಲ. ಊಟ ಮಾಡ್ಬೇಕಾದ್ರೆ ಹಿಂಗೆ ಕೂಡಬೇಕು, ಇಂಥದ್ದೇ ಚಮಚ ಬಳಸಬೇಕು, ಹಂಗೆ ಹೋಗಬೇಕು. ನೀವು ಥಿಯೇಟರ್ಗೆ ಹೋದಾಗ ನೀವು ಹಿಂದಾಗಡೆ ಸೈಡಿಗೆ ಅವ್ರಿಗೆ ಇಳಿಬೇಕು, ಹಾಗೆಲ್ಲ ಏನೇನು ತೋರಿಸ್ತಾರಲ್ಲ ಕೆನ್ರು ಮಾಡಿ ಕೆಲವೊಂದು ಬಿಹೇವಿಯರು, ಅವ್ಯಾವು ಸೌಜನ್ಯ ಅಲ್ಲ. ಅವ್ಯಾವು ಸೌಜನ್ಯ ಅದಕ್ಕಿಂತೂ ಮೀರಿದ್ದೇ ಸೌಜನ್ಯದ. ಅಂದರೆ ಅದು ಸ್ವಾಭಾವಿಕವಾಗಿ ಬರಬೇಕು, ಕಲಿಯೋದರಿಂದ ಬರುವುದಲ್ಲ ಸೌಜನ್ಯ. ಒಬ್ಬ ಮಹಾಪುರುಷ ಕೆನ್ರಿ ಕ್ಲೇ ರಿಸ್ನರ್ ಅವ ಹೇಳಿದ ಒಂದು ಉದಾಹರಣೆ, ಅದ್ಭುತವಾದ ಬರಹ, ಸೌಜನ್ಯಕ್ಕೆ ಅದ್ಭುತವಾದಂಥ ಒಂದು ಉದಾಹರಣೆ. ಒಬ್ಬರ ಮನೆಗೆ ಹೋಗ್ತಾರವರು, ಆ ಪಾಪ ಅಲ್ಲಿ ವೃದ್ಧ ದಂಪತಿಗಳು ಇರಬಹುದು ಅಂತ ಊಹಿಸಿಕೊಳ್ಳಿ. ಆ ಮನೆಯ ಗೇಟು ಸ್ವಲ್ಪ ಮುರಿದು ಬಿದ್ದಿದೆ, ಮುರಿದಂಗಾಗಿದೆ, ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ ಆ ಮುರಿದ ಗೇಟು. ಅದನ್ನು ನೋಡಿ ನೀವು ಅದನ್ನು ನೋಡಿ ಎಂಥದ್ದಿದು ಎಂಥದ್ದಿಟ್ಟಾರ ಅಂತ ಅನ್ನೋದಕ್ಕಿಂತ ಆ ಗೇಟು ದಾಟಿದ ನಂತರ ಅಲ್ಲಿ ಅರಳಿರುವ ಹೂವುಗಳನ್ನು ಯಾಕೆ ನೋಡಬಾರ್ದು? ಆ ಗೇಟು ದಾಟಿದ ನಂತರ ಅಲ್ಲಿರುವ ಅರಳಿದ ಹೂವುಗಳನ್ನು ನೋಡ್ರಿ, ಅದು ನಿಜವಾದ ಒಂದು ನಿಮ್ಮ ಸೌಜನ್ಯದ ಗುಣ ಅಂತಾರೆ. ಆಮೇಲೆ ಎಷ್ಟೋ ಜನರು ಸೌಜನ್ಯವನ್ನು ಕಲಿಸ್ಬೇಕು ಅಂಥೇಳಿ ಭಾಳ ದುಷ್ಟ, ಒಂದು ರೀತಿ ದುಷ್ಟತನದಿಂದ ಉಪದೇಶ ಮಾಡಲಿಕ್ಕೆ ಹೋಗ್ತಾರೆ. ಆಮೇಲೆ ಹಂಗ್ಯಾಕ ಹಿಂಗ್ಯಾಕ ಅಂಥೇಳಿ ಸಹ ಕೆಲವು ಅನೇಕ ಬಡಪಾಯಿಗಳನ್ನು ಶಿಕ್ಷಿಸ್ಲಿಕ್ಕೆ ಹೋಗ್ತಾರೆ. ಅದು ಭಾಳ ದೊಡ್ಡ ಪಾಪ, ಅದೆಂದೂ ಹಾಗೆ ಮಾಡಬಾರದು.
ನೀವು ಮಾಡೋದು, ನೀವು ಹಿಂಗಿರ್ರಿ ಹಂಗಿರ್ರಿ ಅಂತ ಏನು ಹೇಳ್ಕೋತ ಜನರನ್ನು ತಿದ್ದುವ ಕೆಲಸ ಅಂದ್ರೆ ಆ ಸೌಜನ್ಯತೆಯನ್ನು ಕಲಿಸುವ ಕೆಲಸ ಅದಲ್ಲ, ಮೂರ್ಖತನದ್ದು ಒಂದು ದೃಷ್ಟಿಯಿಂದ. ಅದು ಸ್ವಾಭಾವಿಕವಾಗಿ ಬರಬೇಕು, ಪ್ರೀತಿಯಿಂದ ಹೇಳಬೇಕು, ನೋಡಪ್ಪ ಹಿಂಗಿರು, ಹಿಂಗೆ ಮಾಡು, ಇದರಂತೆ ಇರು, ಯಾರಿಗೂ ತೊಂದರೆ ಕೊಡಬೇಡ ಅನ್ನೋದು ಹೆಚ್ಚು ಪರಿಣಾಮಕಾರಿಯಾಗ್ತದ ಅನ್ನೋದು ಮತ್ತು ಹೆಚ್ಚು ಒಳ್ಳೆಯದಾಗ್ತದ ಅನ್ನೋದು ಭಾಳ ಮುಖ್ಯ. ಅದು ಭಾಳ ಮುಖ್ಯ, ಎಲ್ಲಕ್ಕಿಂತ ಮುಖ್ಯ. ಅದು ಭಾಳಷ್ಟು ನಮ್ಗೆ ವ್ಯಾಪಕವಾದಂಥ, ವಿಶಾಲವಾದಂಥ, ಚೆನ್ನಾಗಿ ಮೃದುವಾಗಿ ನಯವಾಗಿ ಏನು ಕಲಿಸ್ತೇವಲ್ಲ ಕೆಲವೊಂದು ಕೆಲಸ ಕಾರ್ಯಗಳನ್ನು, ನಡೆನುಡಿಗಳನ್ನು, ನಡತೆಗಳನ್ನು, ಅದು ಭಾಳ ಮುಖ್ಯದ ಹೊರತಾಗಿ ಒತ್ತಾಯ, ಚುಚ್ಚು ಮಾತು ಇವ್ಯಾವು ಒಳ್ಳೆಯದಲ್ಲ, ಅವ್ಯಾವು ಸೌಜನ್ಯವಲ್ಲ. ಆ ಕೆಳಗಿನ ಬರಹ ನೋಡಿ, a genuine courtesy is a creation. ನಿಜವಾದ ಸೌಜನ್ಯ ಅಂದ್ರೆ ಏನು? ನಿಜ ಯಾರು ಬರ್ದಾರ ಗೊತ್ತಾ ಇದನ್ನು? ರವೀಂದ್ರನಾಥ್ ಠಾಕೂರ್ ಅವರು ಬರ್ದಾರ. ನಿಜವಾದ ಸೌಜನ್ಯ ಅಂದ್ರೆ ಅದು ಒಂದು ಕಲಾಕೃತಿ, ನಾವು ಒಂದು ಸುಂದರವಾದ ಕಲಾಕೃತಿ ಮತ್ತು ಅದರಂತೆ ಮಧುರವಾದ ಸಂಗೀತ. ಎಷ್ಟು ಚಂದ್ರವನ್ನು ನಮ್ಮ ಗುರುದೇವ ರವೀಂದ್ರನಾಥ್ ಠಾಕೂರ್ ಅವರು ಬರ್ದಾರಲ್ಲ, ಎಷ್ಟು ಚಂದಿದೆಯಲ್ಲ. ಈ ರೀತಿ ಒಂದು ಪವರ್ ಆಫ್ ಕರ್ಟ್ಸಿ ಅಂದ್ರೆ ಅದು ಅತ್ಯಂತ ಸಹಜವಾಗಿ ಸರಳವಾಗಿ ಮನುಷ್ಯನ ಬದುಕಿನಲ್ಲಿ ಬರುವಂಥ ಗುಣ ಇದೆ. ಅದು ಬಹಳ ಒಳ್ಳೆಯ ಗುಣ, ಅದರೊಳಗೆ ಅಪಾರವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ನಾವು ಉಪಯೋಗಿಸಿ ಬದುಕಬೇಕು ಅನ್ನುವಂಥ ಅಪೂರ್ವವಾದ ಈ ನುಡಿಗಳು ಇಲ್ಲಿವೆ ಅಂತ ಹೇಳುತ್ತಾ ಇಂದಿನ ನಿವೇದನೆಗೆ ಇದು.